ಹಾಯ್, ನಮಸ್ಕಾರ. ತಿರುಪತಿಯ ಶ್ರೀ venkateshwara ದೇವಸ್ಥಾನದಲ್ಲಿ ಪ್ರಸಾದವಾಗಿ ಕೊಡುವಂತಹ ಲಾಡ್ನಲ್ಲಿ ದನದ ಕೊಬ್ಬು, ಹಂದಿಯ ಕೊಬ್ಬು, ಮೀನಿನ ಎಣ್ಣೆ ಎಲ್ಲವೂ ಪತ್ತೆಯಾಗಿದೆ. ಅದು ಲ್ಯಾಬ್ ರಿಪೋರ್ಟ್ ಅಲ್ಲಿ ಪ್ರೂವ್ ಆಗಿದೆ ಅನ್ನುವಂಥ ವಿಷಯ ತುಂಬಾ ವಿವಾದಕ್ಕೆ ಕಾರಣವಾಗಿದೆ. ಈ ಕ್ಷೇತ್ರದ ಬಗ್ಗೆ ಯಾವ ಭಕ್ತಿ ಇಲ್ಲದವರು, ಇದಕ್ಕೆ ಯಾವುದೇ ರೀತಿಯಲ್ಲಿ ಸಂಬಂಧ ಪಡೆದವರು ಕೂಡ ಈ ಬಗ್ಗೆ ಏನೇನೋ ಹೇಳೋದು, ಟ್ರೋಲ್ ಮಾಡೋದು ಇತ್ಯಾದಿಗಳು ಕಾಣ್ತಾ ಇವೆ. ಮೊದಲನೇದಾಗಿ, ಇದು ಟ್ರೋಲ್ ಮಾಡುವಂತ ವಿಚಾರ ಅಲ್ಲ, ಇದು ಧಾರ್ಮಿಕ ನಂಬಿಕೆಗಳಿಗೆ ಸಂಬಂಧಿಸಿದಂತಹ ವಿಚಾರ. ಇದರಿಂದಾಗಿ ತಿರುಪತಿಯ ಕ್ವಾಲಿಟಿ ಕಂಟ್ರೋಲ್ ಸಿಸ್ಟಮ್, ಅವರ ಪ್ರಸಾದದ ಲಾಡಿಗೆ ದೊರಕಿದ ಹೆಮ್ಮೆಯ GI tag ಮುಂತಾದವುಗಳ ಮೇಲೂ ಕೂಡ ಅನುಮಾನಗಳು ಏಳ್ತಾ ಇವೆ. ಅದಕ್ಕಿಂತ ಹೆಚ್ಚಾಗಿ ಆ ದೇವರ ಮೇಲೆ ನಂಬಿಕೆ ಇಟ್ಟ ಕೋಟ್ಯಾಂತರ ಭಕ್ತರ ಭಾವನೆಗಳಿಗೆ ನಿಜಕ್ಕೂ ನೋವಾಗ್ತಾ ಇದೆ. ಮಾಧ್ಯಮಗಳ ವರದಿಗಳು, ಅದರ ಸುತ್ತ ಮಾತನಾಡುತ್ತಿರುವ ಜನರು ಇದನ್ನ ಬಿಂಬಿಸ್ತಾ ಇರತಕ್ಕಂಥ ರೀತಿ ಎಷ್ಟು ಸರಿ ಅನ್ನೋ ಬಗ್ಗೆ ನನಗೆ ನಿಜಕ್ಕೂ ಪ್ರಶ್ನೆಗಳಿದ್ವು. ಆ ವಿಷಯದಲ್ಲಿ ನನಗೆ ಕಾಣಿಸಿದ ಕೆಲವು ಅಂಶಗಳನ್ನ ಹೇಳಲೇಬೇಕು ಅನ್ಸಿದ್ರಿಂದ ಈ ವಿಡಿಯೋ ಮಾಡ್ತಾ ಇರೋದು. ಇದನ್ನ ಪೂರ್ತಿ ನೋಡಿ ನಿಮಗೆ ಈ ವಿಚಾರದಲ್ಲಿ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಅಲ್ಲಿ ಹೇಳಿ. ಮೊದಲನೇದಾಗಿ, ಮಾಧ್ಯಮಗಳ ವರದಿ ಹೇಳ್ತಾ ಇರೋದು ತಿರುಪತಿಯ ಲಾಡಿನಲ್ಲಿ ದನದ ಕೊಬ್ಬು, ಹಂದಿಯ ಕೊಬ್ಬು, ಮೀನಿನ ಎಣ್ಣೆ ಪತ್ತೆಯಾಗಿದೆ, ಅದು ಲ್ಯಾಬ್ ರಿಪೋರ್ಟ್ ನಲ್ಲಿ ದೃಢಪಟ್ಟಿದೆ ಅಂತ. ನೀವು ಆ ರಿಪೋರ್ಟ್ ಅನ್ನ ಸರಿಯಾಗಿ ನೋಡಿದ್ರೆ ಅದರಲ್ಲಿ ಸ್ಪಷ್ಟವಾಗಿಯೇ ಹೇಳಿದ್ದಾರೆ, ಪರೀಕ್ಷಿಸಿರೋದು ತುಪ್ಪವನ್ನ, ಲಾಡನ್ನಲ್ಲ ಅಂತ. ಅಂದ್ಮೇಲೆ ಲಾಡಲ್ಲಿ ಇವೆಲ್ಲ ಪತ್ತೆಯಾಗಿದೆ ಅಂತ ಇವರು ಯಾವ ಆಧಾರದ ಮೇಲೆ ಹೇಳ್ತಿದ್ದಾರೆ? ಈ ಅಂಶ ಯಾಕೆ ಮುಖ್ಯ ಅಂತಂದ್ರೆ, ತಿರುಪತಿಯಲ್ಲಿ ಕ್ವಾಲಿಟಿ ಚೆಕ್ ತುಂಬಾನೇ ಒಂದು ಹೈ ಸ್ಟ್ಯಾಂಡರ್ಡ್ ಅಲ್ಲಿ ಇದೆ. ಅವರದ್ದೇ ಆದ ಸ್ವಂತ ಲ್ಯಾಬೋರೇಟರಿ ಇದೆ. ಆ ಬಗ್ಗೆ ಎಲ್ಲಾ ಡೀಟೇಲ್ಸ್ ನಿಮಗೆ ಇನ್ಸೈಡ್ tirupati tirumala ಅನ್ನೋ ಒಂದು ನ್ಯಾಷನಲ್ ಜಿಯೋಗ್ರಫಿ ಅವರ ಡಾಕ್ಯುಮೆಂಟರಿ ಸಿಗುತ್ತೆ. ಅದು ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ ಅಲ್ಲಿ ಇದೆ, ಯೂಟ್ಯೂಬ್ ಅಲ್ಲೂ ಇದೆ. ಅಲ್ಲಿ ಪ್ರತಿ ವರ್ಷನೂ ಎಷ್ಟೋ ಲೋಡು ತುಪ್ಪನ ಗುಣಮಟ್ಟದ ಕಾರಣಕ್ಕಾಗಿನೇ ರಿಜೆಕ್ಟ್ ಮಾಡಿ ವಾಪಸ್ ಕಳಿಸೋದು ಹೊಸ ವಿಷಯ ಏನಲ್ಲ. ಹಾಗಿರುವಾಗ ಈ ಕಳಪೆ ತುಪ್ಪ ಲಾಡ್ನಲ್ಲಿ ಬಳಕೆ ಆಗಿದೆ ಅಂತ ಖಡಾಖಂಡಿತವಾಗಿ ಹೇಳಲು ಈಗ ಇರುವ ಈ ಲ್ಯಾಬ್ ರಿಪೋರ್ಟಿನ ಆಧಾರದ ಮೇಲೆ ಸಾಧ್ಯವೇ ಇಲ್ಲ. ಅದು ಅಲ್ಲದೆ ಮಾಧ್ಯಮಗಳ ವರದಿಯನ್ನ ನೋಡಿದ ಜನಸಾಮಾನ್ಯರು ತಿರುಪತಿಯಲ್ಲಿ ಲಾಡನ್ನು ತಯಾರಿಸುವಾಗಲೇ ಅದಕ್ಕೆ ದನದ ಕೊಬ್ಬು, ಹಂದಿ ಕೊಬ್ಬು ಎಲ್ಲ ಹಾಕ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋ ಸಾಧ್ಯತೆ ಇದೆ. ಆದ್ರೆ ನಿಜವಾಗಿಯೂ ಹೇಳಬೇಕಿದ್ದು ಅವೆಲ್ಲವೂ ಬೆರೆತಿರ್ತಕ್ಕಂತಹ ಕಲಬೆರಕೆ ಆಗಿರೋ ತುಪ್ಪವನ್ನ ಲಾಡ್ನಲ್ಲಿ ಬಳಸಿರೋ ಸಾಧ್ಯತೆ ಇದೆ ಅಂತ. ನಾನು ಖಚಿತವಾಗಿ ಅದೇ ಬಳಕೆ ಆಗಿದೆ ಅಂತ ಹೇಳದೆ ಸಾಧ್ಯತೆ ಇದೆ ಅಂತ ಏನಕ್ಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಈಗ ಹರಿದಾಡ್ತಾ ಇರೋ ಈ ಲ್ಯಾಬ್ ರಿಪೋರ್ಟ್ ನಲ್ಲಿ ಇರೋದು ಕೂಡ ಅದೇ. ಅವರು ಕೂಡ ಖಚಿತವಾಗಿ ಈ ತುಪ್ಪದಲ್ಲಿ ಏನು ಬೆರೆತಿದೆ ಅಂತ ಹೇಳಿಲ್ಲ, ಏನೇನು ಬೆರೆತಿರುವ ಸಾಧ್ಯತೆಗಳು ಇರಬಹುದು ಅನ್ನೋದನ್ನೇ ಹೇಳಿದ್ದಾರೆ. ಅದು ಅಲ್ಲದೆ ತಮ್ಮ ಪರೀಕ್ಷೆ ಯಾವ್ಯಾವ ರೀತಿಯಿಂದ ತೆಗೆದ ಶುದ್ಧ ತುಪ್ಪದ ವಿಚಾರದಲ್ಲಿ ತಪ್ಪಾಗಬಹುದು ಎಂಬುದನ್ನು ಕೂಡ ಅವರು ಅವರ ರಿಪೋರ್ಟ್ ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಆದ್ರೆ ಇದ್ಯಾವುದನ್ನು ಮಾಧ್ಯಮಗಳು ಕ್ಲಿಯರ್ ಆಗಿ ಹೇಳದೆ ಕೇವಲ ಲಾಡಿನಲ್ಲಿ ದನದ ಕೊಬ್ಬು ಪತ್ತೆ ಆಗಿದೆ ಅಂತ ಹೇಳಿ ಜನರನ್ನ ಗೊಂದಲಕ್ಕೆ ತಳ್ತಾ ಇದ್ದಾರೆ. ಅದು ಅಲ್ಲದೆ ಈ ರಿಪೋರ್ಟ್ ಜುಲೈನಲ್ಲೇ ಬಂದಿರೋದು. ಜುಲೈ 9ಕ್ಕೆ ಈ ತುಪ್ಪವನ್ನು ಲ್ಯಾಬ್ಗೆ ಕಳಿಸಿ ಜುಲೈ 16ಕ್ಕೆ ಪಡೆದ ರಿಪೋರ್ಟ್ ಇದು. ಜುಲೈನಲ್ಲಿಯೇ ಈ ಸಪ್ಲೈಯರ್ ಕಳಿಸಿದ ತುಪ್ಪದ ಗುಣಮಟ್ಟದ ಕಾರಣದಿಂದಾಗಿ ರಿಜೆಕ್ಟ್ ಆಗಿ ಅವರ ಕಾಂಟ್ರಾಕ್ಟ್ ರದ್ದಾಗಿ ತಿರುಪತಿಯವರು ಮತ್ತೆ ನಮ್ಮ KMF ನಿಂದ ತುಪ್ಪವನ್ನು ಖರೀದಿಸಿದ್ದಾರೆ. ಮತ್ತೆ ತಿರುಪತಿಗೆ ತುಪ್ಪವನ್ನು ಸರಬರಾಜು ಮಾಡೋದು ಕೇವಲ ಒಂದೇ ಸಪ್ಲೈಯರ್ ಅಲ್ಲ, ಅನೇಕ ಸಪ್ಲೈಯರ್ಗಳಿರ್ತಾರೆ. ಅದು ಪ್ರತಿ 6 ತಿಂಗಳಿಗೆ ಹೊಸ ಟೆಂಡರ್ ಆಗ್ತಾನೆ ಇರುತ್ತೆ. ಸೊ ಈ ರಿಜೆಕ್ಟ್ ಆದ ವೆಂಡರು ಮೊದಲಿಂದಾನು ತುಪ್ಪ ಈ ತರ ಕಳಪೆ ತುಪ್ಪನೇ ಕಳಿಸ್ತಾ ಇದ್ದ, ಅದನ್ನೇ ಲಾಡಲ್ಲಿ ಬಳಸಿದ್ದಾರೆ ಅಂತ ಹೇಳಕ್ಕೂ ಸಾಧ್ಯ ಅಲ್ಲ. ಏನಕ್ಕೆಂದ್ರೆ ಅವ್ರು ತುಂಬಾನೇ ವೆಂಡರ್ಸ್ ಇರ್ತಾರೆ, ಬೇರೆ ಬೇರೆ ವೆಂಡರ್ ಇಂದ ಖರೀದಿ ಮಾಡ್ತಾರೆ. ಅವರು ಕ್ವಾಲಿಟಿ ಸ್ಟ್ಯಾಂಡರ್ಡ್ ಅನ್ನು ಮೀಟ್ ಆಗಿಲ್ಲ ಅಂದ್ರೆ ಅವರು ಅಂತ ಲೋಡ್ ಅನ್ನ ರಿಸೀವ್ ಮಾಡದೆ ರಿಜೆಕ್ಟ್ ಮಾಡಿ ವಾಪಸ್ಸು ಕಳಿಸ್ತಾರೆ. ಇವರು ಈಗ ಲ್ಯಾಬ್ಗೆ ಕಳಿಸಿದಂತದ್ದು ಹಾಗೆ ರಿಜೆಕ್ಟ್ ಆದಂತಹ ತುಪ್ಪ. ಆ ಟೈಮಲ್ಲಿ ಇವರದ್ದು ಕಾಂಟ್ರಾಕ್ಟ್ ಕೂಡ ರದ್ದಾಗಿತ್ತು ಅನ್ನೋದು ಕೂಡ ದಾಖಲೆಯಲ್ಲೇ ಇದೆ. ಆಮೇಲೆ ತಿರುಪತಿಯವರೇ ಅಧಿಕೃತವಾಗಿ ಹೇಳೋ ಪ್ರಕಾರ ಅವ್ರ ಲಾಡು 7ರಿಂದ 10 ದಿನದವರೆಗೆ ಹಾಳಾಗದೆ ಇರುತ್ತೆ. ಅಂದಮೇಲೆ ಜುಲೈಗಿಂತ ಮೊದಲು ಕಳಪೆ ತುಪ್ಪವನ್ನು ಬಳಸಿದ್ದಾರಾ ಎಂದು ಪರೀಕ್ಷೆ ಮಾಡಿ ಅದನ್ನ ಲ್ಯಾಬ್ ಅಲ್ಲಿ ಪ್ರೂವ್ ಮಾಡೋಕೆ ಈಗ ಯಾವ್ದಾದ್ರೂ ದಾರಿ ಇದೆಯಾ ಅನ್ನೋದು ನನಗಂತೂ ಗೊತ್ತಿಲ್ಲ. ಏನಕ್ಕೆ ಅಂದ್ರೆ ಅದಕ್ಕಿಂತ ಮೊದಲು ತಯಾರಾದ ಲಾಡನ್ನ ಇವರು ಈಗ ಪರೀಕ್ಷೆಗೆ ಕಳಿಸೋದಾದ್ರೂ ಹೇಗೆ ಸಾಧ್ಯ? ಏನಕ್ಕೆ ಅಂದ್ರೆ ಅದು 7ರಿಂದ 10 ದಿನದವರೆಗೂ ಮಾತ್ರ ಅದು ಬಳಕೆಗೆ ಯೋಗ್ಯ ಆಗೋ ತರ ಇರೋಂಥ ಲಾಡು. ಸೊ ಈಗ ಅಷ್ಟು ಹಳೆ ಲಾಡು ಈಗ ಸಿಗುತ್ತಾ ಪರೀಕ್ಷೆಗೆ ಕಳಿಸೋಕೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಈ ವಿಷಯದಲ್ಲಿ ತನಿಖೆ ಆದ್ರೂ ಕೂಡ ಹಳೆ ಕೆಲಸಗಾರರು ಅಥವಾ ಹಳೆ ಮಂಡಳಿಯವರು ಹೀಗೆ ಬೇರೆ ಯಾರ್ಯಾರೋ ನೀಡೋ ಹೇಳಿಕೆ ಮೇಲೆ ಅವಲಂಬಿತರಾಗಿರ್ಬೇಕೇ ಹೊರತು ಅದನ್ನ ಲ್ಯಾಬ್ ಟೆಸ್ಟ್ ಇಂದ ಪ್ರೂವ್ ಮಾಡೋಕೆ ಸಾಧ್ಯ ಇಲ್ಲ. ವೈಯಕ್ತಿಕ ಹೇಳಿಕೆಗಳ ಆಧಾರದ ಮೇಲೆನೆ ನಾವೇನನ್ನು ತೀರ್ಮಾನಿಸೋದು ಕಷ್ಟನೇ ಆಗುತ್ತೆ. ಏನಕ್ಕೆ ಅಂದ್ರೆ ಆ ಹೇಳಿಕೆಗಳು ಮತ್ತೆ ರಾಜಕೀಯ ಪ್ರೇರಿತ ಆಗಿರ್ಬೋದು, ಒತ್ತಡ ಇರ್ಬೋದು, ಅಥವಾ ಬೇರೆ ಏನೋ ಕಾರಣಕ್ಕೆ ಅವರು ನಿಜಕ್ಕೂ ನಿಜವನ್ನೇ ಹೇಳ್ತಾ ಇದ್ದಾರಾ ಅಥವಾ ಬೇರೆ ಏನನ್ನೋ ಹೇಳ್ತಾ ಇದ್ದಾರಾ ಅನ್ನೋದು ನಮಗಂತೂ ಗೊತ್ತಿರೋದಿಲ್ಲ. ಹೀಗೆ ಏನು ಸ್ಪಷ್ಟತೆ ಇಲ್ಲದ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತ ಇರೋ ಒಂದು ವಿಷಯದ ಬಗ್ಗೆ ಹೀಗೆ ಆಗಿದೆ ಅನ್ನೋ ತರ ಹೇಳೋದ್ರಿಂದ ನಂಬಿಕೆ ಇಟ್ಟು ಪ್ರಸಾದ ಸೇವಿಸಿದ ಎಷ್ಟೋ ಭಕ್ತರು ಗೊಂದಲಕ್ಕೊಳಗಾಗಿದ್ದಾರೆ. ಕೋಟ್ಯಾಂತರ ಭಕ್ತರನ್ನ ಹೊಂದಿರುವ ಹಿಂದೂ ದೇವಸ್ಥಾನದ ಮೇಲೆ ಅನುಮಾನಗಳ ನೋಟ ಬಿದ್ದಿದೆ. ಎಷ್ಟೋ ಜನ ಭಕ್ತರು ಅರಿಯದೆ ತಾವು ಪ್ರಸಾದದಲ್ಲಿ ದನದ ಕೊಬ್ಬು, ಹಂದಿ ಕೊಬ್ಬು, ಮೀನೆಣ್ಣೆ ಎಲ್ಲ ತಿಂದ್ಬಿಟ್ವಲ್ಲ ಅಂತ ಒಂದ್ ರೀತಿ ವಿಶ್ವಾಸಘಾತದ ನೋವು, ಅಪರಾಧಿ ಪ್ರಜ್ಞೆಯಲ್ಲಿ ಬೇಜಾರಾಗಿದ್ದಾರೆ. ಆ ಬಗ್ಗೆ ನನಗನ್ಸೋದು, ಒಂದ್ ವೇಳೆ ಲಾಡ್ನಲ್ಲಿ ಇಂತಹ ಕಳಪೆ ತುಪ್ಪನ ಬಳಕೆ ಆಗಿದ್ರು ಕೂಡ, ನಾವು ಅದನ್ನ ಗೊತ್ತಿಲ್ಲದೆ ತಿಂದಿದ್ರು ಕೂಡ ಏನು ಮಾಡೋ ಹಾಗಿಲ್ಲ. ಅದರಲ್ಲಿ ಯಾವ ದೋಷ, ಪಾಪ ಪ್ರಜ್ಞೆ ಅಂತ ಅದೆಲ್ಲ ಇಟ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ, ಪರಿಹಾರನೂ ಬೇಕಿಲ್ಲ. ಏನಕ್ಕೆ ಅಂದ್ರೆ ದಿನನಿತ್ಯ ನಾವು ಬಳಸುವಂತ ಎಷ್ಟೋ ಪದಾರ್ಥಗಳಲ್ಲೂ ಆ ರೀತಿಯ ಕಲಬೆರಕೆಗಳು ಇದ್ದೇ ಇರುತ್ತೆ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅವನ್ನೆಲ್ಲ ಕನ್ಸ್ಯೂಮ್ ಮಾಡಿನೇ ಮಾಡಿರ್ತೀವಿ. ಬಟ್ ಇನ್ ಮುಂದೆ ಹೀಗಾಗದೇ ಇರೋ ತರ ಎಚ್ಚರಿಕೆ ವಹಿಸಿ ಅಂತ ನಾವು ಅಲ್ಲಿ ಬೇಡಿಕೆ ಇಡಬಹುದು. ಅಂಡ್ ಈ ವಿಷಯದಲ್ಲಿ ಸರಿಯಾದ ತನಿಖೆ ನಡೆದು ತಪ್ಪು ನಿಜಕ್ಕೂ ನಡೆದಿದ್ರೆ ಕೋಟ್ಯಾಂತರ ಜನರ ಭಾವನೆಗಳೊಂದಿಗೆ ಆಟವಾಡದಂತಹ ತಪ್ಪಿತಸ್ಥರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು ಅಂತ ನಾವು ಒತ್ತಾಯ ಮಾಡಬಹುದಷ್ಟೇ. ಅಂಡ್ ಈ ವಿಷಯದಲ್ಲಿ ಇನ್ನು ಕೆಲವು ಆಂಗಲ್ಗಳಲ್ಲಿ ಕೂಡ ಮಾತಾಡಬಹುದು. ಅವೆಲ್ಲ ಸದ್ಯಕ್ಕೆ ಅನವಶ್ಯಕ ಅಂತ ನಂಗನ್ಸುತ್ತೆ. ತನಿಖೆ ಬಗ್ಗೆ ಕಾದ್ ನೋಡೋಣ, ಏನಾಗುತ್ತೆ ನೋಡೋಣ. Thank you.